Everyone, welcome back. ನೀವು ನೋಡ್ತಾ ಇದ್ದೀರಾ INTELLIGENT GURU YouTube channel. ಇವತ್ತು ಯಾವ ಸಿನಿಮಾ ರಿವ್ಯೂ ಅಂದ್ರೆ ಮರ್ಯಾದೆ ಪ್ರಶ್ನೆ ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಿಲೀಸ್ ಆಗಿರೋ ಸಿನಿಮಾ. ಇವಾಗ ಅನಿಸ್ತಾ ಇದೆ ನನಗೆ ಯಾಕೆ ಇಂಥ ಸಿನಿಮಾಗಳನ್ನ ಥಿಯೇಟರ್ ಮಿಸ್ ಮಾಡ್ಕೊಂಡೆ ಅನ್ನೋ ಆ ಲಿಸ್ಟ್ ಅಲ್ಲಿ ಕೂಡ ಈ ಸಿನಿಮಾ ಹೋಗುತ್ತೆ. ಆ ಪ್ರಮುಖ ಆಕ್ಟಿಂಗ್ ಬಂದ್ಬಿಟ್ಟು ರಾಕೇಶ್ ಅಡಿಗ, ಸುನಿಲ್ ರಾವ್, ಪೂರ್ಣಚಂದ್ರ ಮೈಸೂರು ಲೀಡ್ ರೋಲ್, ತೇಜ್ ತೇಜಸ್ ಬೆಳ್ಳಾಡಿ, ತೇಜ ಬೆಳ್ಳಾಡಿ. ಇದು ಬಂದ್ಬಿಟ್ಟು ಸಿಂಪಲ್ ಬಂದ್ಬಿಟ್ಟು ಒಂದು ರಿವೆಂಜ್ ಡ್ರಾಮಾ ಆಗಿರುತ್ತೆ. ಡೈರೆಕ್ಟೆಡ್ ಬೈ ಸಂಕೇತ್ ಶಿವಪ್ಪ ಬಂದ್ಬಿಟ್ಟು. ಸಿನಿಮಾ ನನಗೆ ಏನು ಅನಿಸ್ತು, ಇಷ್ಟ ಆಯಿತು, ಯಾಕೆ ಇಷ್ಟ ಆಯಿತು, ಡೀಟೇಲ್ ಆಗಿ ಮಾಹಿತಿ ಅಂತ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಅಲ್ಲ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಒಂದು ಒಳ್ಳೆ ಕಂಟೆಂಟ್ ಡೊನೇಟ್ ಸಿನಿಮಾಗರು ಭಾಳ ಇಷ್ಟ ಆಯಿತು. ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಕೂಡ ಫೈನಲಿ ಟೋಟಲ್ ಸಿನಿಮಾ ಬಂದ್ಬಿಟ್ಟು ಸಖತ್ತಾಗಿ ಎಂಗೇಜಿಂಗ್ ಆಗಿತ್ತು. ಒಂದೊಂದು ವಿಷಯಗಳು ಕೂಡ ಚೆನ್ನಾಗಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಮೂರು ಕ್ಲೋಸ್ ಫ್ರೆಂಡ್ಸ್ಗಳು ಕೂಡ ಇರ್ತಾರೆ, ಡಿಫ್ ಡಿಫ್ರೆಂಟ್ ವೇಲ್ ಇರ್ತಾರೆ. ಒಬ್ಬ ಪೊಲಿಟ್ ಒಬ್ಬ ಪಾಲಿಟಿಕ್ಸ್ ಅಲ್ಲಿ ಹೋಗ್ಬೇಕು ಅಂತ ಇರ್ತಾನೆ, ಒಬ್ಬ ಕ್ಯಾಬ್ ಡ್ರೈವರ್ ಆಗಿರ್ತಾನೆ, ಒಬ್ಬ ಡೆಲಿವರಿ ಬಾಯ್ ಆಗಿರ್ತಾನೆ. ಅವರು ನಮ್ಮ ತರ ಎಲ್ಲರ ತರ ಟಿಪಿಕಲ್ ಮಿಡಲ್ ಕ್ಲಾಸ್ ಆಗಿರುತ್ತೆ, ಮಿಡಲ್ ಕ್ಲಾಸ್ ಆಗಿರ್ತಾನೆ. ಒಂದೊಂದು ರೂಪಾಯಿ ಕಷ್ಟ ಪಡ ಪಡ್ತಾ ಇರ್ತಾನೆ. ಸೇಮ್ ಮೂರು ಜನ ಕೂಡ ಅದೇ ರೀತಿ ಆಗಿರುತ್ತೆ. ನಂತರ ಮೂರು ಜನ ಫ್ರೆಂಡ್ಸ್ ಆಗಿರ್ತಾರೆ. ಒಬ್ಬ ಫ್ರೆಂಡ್ ನ ತಂಗಿನ ಒಬ್ಬ ಫ್ರೆಂಡ್ ತಂಗಿನ ಇನ್ನೊಬ್ಬ ಲವ್ ಮಾಡ್ತಾ ಇರ್ತಾನೆ. ಆ ಲವ್ ಕೂಡ ಚೆನ್ನಾಗಿ ಎಕ್ಸ್ಪ್ರೆಸ್ ಕೂಡ ಮಾಡಿದ್ದಾರೆ. ಮಿಡಲ್ ಕ್ಲಾಸ್ ಹೇಗಿರುತ್ತೆ, ಅವರ ಮನೆ ಪರಿಸ್ಥಿತಿ ಹೆಂಗಿರುತ್ತೆ, ಇವರ ಕೆಲಸ ಹೇಗಿರುತ್ತೆ, ಜನ ಹೇಗೆ ಮಾತಾಡ್ಕೊಳ್ತಾರೆ, ಇವರ ಕಮಿಟ್ಮೆಂಟ್ಸ್ ಏನಿರುತ್ತೆ ಎಲ್ಲ ಕೂಡ ಸ್ಟಾರ್ಟಿಂಗ್ ಸಖತ್ತಾಗಿ ಹೇಳ್ಕೊಂಡಿದ್ದಾರೆ. ಫಸ್ಟ್ ಹಾಫ್ ಸಖತ್ತು ಎಂಗೇಜಿಂಗ್ ಆಗಿತ್ತು, ಆ ಸಖತ್ತಾಗಿ ಮೂಡ ಬಂದಿದೆ ಅಂತ ಇಷ್ಟಪಡ್ತೀನಿ. ಮೈನ್ ಥಿಂಗ್ ಎಲ್ಲ ಫ್ಯಾಮಿಲಿ ಥಿಂಗ್ಸ್ ಹೋಗ್ತಾ ಇರುತ್ತೆ. ಒಂದು ಫ್ರೆಂಡ್ ಬರ್ಡೇ ದಿನ ಒಂದು ಐತರ ಐತರ ಅಹಿತಕರ ಘಟನೆ ನಡೀತದೆ. ಒಬ್ಬ ಫ್ರೆಂಡ್ ಸಾವನ್ನಪ್ಪಬೇಕಾಗುತ್ತೆ. ಆ ಘಟನೆಗೆ ಸಾವನ್ನಪ್ಪಕ್ಕೆ ಕಾರಣ ಏನು, ಅದರ ಹಿನ್ನೆಲೆ ಏನು, ಅದು ಹೇಗೆ ರಿವೆಂಜ್ಗೆ ಟರ್ನ್ ಆಗುತ್ತೆ, ರಿವೆಂಜ್ ಹೇಗೆ ಆಗುತ್ತೆ ಅನ್ನೋದನ್ನ ಸಿನಿಮಾದಲ್ಲಿ ನೋಡಬೇಕು. ಆ ಫೈನಲ್ ಅಂದ್ಬಿಟ್ಟು ನೆಗೆಟಿವ್ ಏನು ಅಂತ ರೇಂಜ್ಗೆ ಏನು ನೆಗೆಟಿವ್ ಇಲ್ಲ, ಎಲ್ಲ ಫುಲ್ ಪಾಸಿಟಿವ್ ಅಂತ ಇಷ್ಟಪಡ್ತೀನಿ. ಸಾಂಗ್ಗಳು ಸಖತ್ತಾಗಿದ್ದಾವೆ, ಬಿ ಜಿ ಎಂ ಕೂಡ ಚೆನ್ನಾಗಿದ್ದಾವೆ, ಆಕ್ಟಿಂಗ್ ಕ್ರೇಜಿ ಆಗಿದೆ. ಎಸ್ಪೆಷಲಿ ರಾಕೇಶ್ ಅಡಿಗ ಕೂಡ ಸಖತ್ತಾಗಿ ಮಾಡಿದ್ದಾನೆ. ಮೇನ್ ಥಿಂಗ್ ನಮ್ಮ ಮಿಡಲ್ ಕ್ಲಾಸ್ ಅವ್ರ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ. ದುಡ್ಡು ಬಗ್ಗೆ, ದುಡ್ಡು ಎಷ್ಟು ಇಂಪಾರ್ಟೆಂಟ್, ಆ ಬಡವ್ರ ಹತ್ರ ಎಲ್ಲ ದುಡ್ಡು ಇರುತ್ತೆ, ಆದ್ರೆ ಅವ್ರ ಹತ್ರ ನೆಮ್ಮದಿ ಇರೋದಿಲ್ಲ, ಅವ್ರ ಹತ್ರ ಟೈಮ್ ಇರೋದಿಲ್ಲ, ಅದನ್ನು ಕೂಡ ಚೆನ್ನಾಗಿ ತೋರಿಸಿದ್ದಾರೆ. ಮಿಡಲ್ ಕ್ಲಾಸ್ ಅವ್ರು ಹೇಗಿರ್ತಾರೆ, ಅವರ ಮೈಂಡ್ ಸೆಟ್ ಏನು, ಆ ಶ್ರೀಮಂತರ ಹೇಗಿರುತ್ತೆ, ಅವರ ಮೈಂಡ್ ಸೆಟ್ ಏನು ಎಲ್ಲ ಕೂಡ ಚೆನ್ನಾಗಿ ತೋರಿಸಿದ್ದಾರೆ. ಫೈನಲ್ ಬಂದ್ಬಿಟ್ಟು ಒಂದು ಸಿಂಪಲ್ ಡ್ರಾಮಾ ಬಂದ್ಬಿಟ್ಟು ಈಗ ರಿವೆಂಜ್ ಆಗಿ ಕನ್ವರ್ಟ್ ಆಗುತ್ತೆ. ಆ ಫ್ರೆಂಡ್ ಸಾವನ್ನಪ್ತಾನೆ, ಹೇಗೆ ಸಾವನ್ನಪ್ತಾನೆ, ಅದಕ್ಕೆ ಕಾರಣ ಏನು, ಅದು ರಿವೆಂಜ್ ಆಗಿ ಕನ್ವರ್ಟ್ ಆಗುತ್ತೆ. ಫೈನಲಿ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಫಸ್ಟ್ ಹಾಫ್ ಸಕಲ ಇಷ್ಟ ಆಯಿತು, ಎಂಗೇಜ್ ಆಗಿತ್ತು. ಲವ್ ಕೂಡ ಚೆನ್ನಾಗಿದೆ, ಮಿಡಲ್ ಕ್ಲಾಸ್ ಸೆಂಟಿಮೆಂಟ್ಸ್ಗಳು ಕೂಡ ಸಖತ್ತಾಗಿದೆ, ಚೆನ್ನಾಗಿ ಕಥೆನ ಬಿಲ್ಡ್ ಕೂಡ ಮಾಡಿದ್ದಾರೆ. ಮೇನ್ ಥಿಂಗ್ ಬಂದ್ಬಿಟ್ಟು ಡೈರೆಕ್ಷನ್ ಸಖತ್ತಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಚೆನ್ನಾಗಿ ಎಂಡ್ ಆಗಿದೆ. ನಂಗೆ ಮೇನ್ ಇಷ್ಟ ಆಗಿದ್ದು ಎಲ್ಲ ಬೆಂಗಳೂರು ಸಿಟಿಲೇ ಶೂಟಿಂಗ್ ಆಗಿರೋದು. ಕೆಲವೊಂದು ಹೊರಗಡೆ ಇರೋ ಜಾಗಗಳಲ್ಲೇ ಶೂಟಿಂಗ್ ಕೂಡ ಮಾಡಿದ್ದಾರೆ. ಎಸ್ಪೆಷಲಿ ಲುಲು ಮಾಲ್ ಆಗಿರ್ಬೋದು, ಬೇರೆ ಕಡೆ ಎಲ್ಲ ಮಾಡಿದ್ದಾರೆ. ಅದು ಕೂಡ ಸಖತ್ ಇಷ್ಟ ಆಯಿತು. ಒಂದೊಳ್ಳೆ ಕತೆ ಕನ್ನಡಿಗರು ಕೂಡ ಮಾಡಿದ್ದಾರೆ. ಚೆನ್ನಾಗಿದೆ, ಒಳ್ಳೆ ಸಖತ್ತಾಗಿದೆ, ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ. ನೀವು ಮಿಸ್ ಮಾಡದಲ್ಲೇ ನೋಡಿ. ಅಮೆಝಾನ್ ಪ್ರೈಮ್ ಅಲ್ಲಿ ಅವೈಲೇಬಲ್ ಇದೆ. ಮರ್ಯಾದೆ ಪ್ರಶ್ನೆ ಅಂತ ಟೂ ತೌಸಂಡ್ ಟ್ವೆಂಟಿ ಫೋರ್. ಒಂದೊಳ್ಳೆ ಸಿನಿಮಾನ ಮಿಸ್ ಮಾಡ್ಕೊಂಡೆ ಥಿಯೇಟರ್ ಅಂತ ಹೇಳಿದ್ರೆ ನಿಮಗೆ ಖಂಡಿತ ಅನ್ಸೆ ಅನ್ಸುತ್ತೆ. ದಯವಿಟ್ಟು ಯಾರು ನೋಡಿಲ್ಲ ಹೋಗಿ ನೋಡಿ. ಮರ್ಯಾದೆ ಪ್ರಶ್ನೆ ಅಂತ ಸಿನಿಮಾ ಅಮೆಝಾನ್ ಪ್ರೈಮ್ ಅಲ್ಲಿ ಕೂಡ ಅವೈಲೇಬಲ್ ಇದೆ.